ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಈ ದಿನ ನಾನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗದಲ್ಲಿ ಯಾವ ಯಾವ ಕೋರ್ಸ್ಗಳಿದೆ, ಅದರ ಆ ಕೋರ್ಸ್ ಮಾಡಿದ ನಂತರ ಅದಕ್ಕೆ ಸಿಗಬಹುದಾದ ಏನು ಒಂದು ಫಲ ಏನಿದೆ, ಅಥವಾ ನಿಮಗೆ ಯಾವ ಒಂದು ಉದ್ಯೋಗಕ್ಕೆ ನೀವು ಹೋಗಬಹುದು, ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯ ನಮ್ಮ ರಾಜ್ಯದಲ್ಲಿರುವ ಅತ್ಯಂತ ಪುರಾತನವಾದಂಥ ಒಂದು ವಿಶ್ವವಿದ್ಯಾನಿಲಯ ಮತ್ತು ತುಂಬ ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಿರುವ ಈ ಒಂದು ವಿಶ್ವವಿದ್ಯಾನಿಲಯವು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಕನಸಿನ ಕೂಸು. ಅದು ಒಂದು ವಿಶ್ವೇಶ್ವರ ಸರ್ ಎಂ ವಿಶ್ವೇಶ್ವರಯ್ಯನವರ ಅವರ ಒಂದು ದೂರದೃಷ್ಟಿಯಿಂದಾಗಿ ಈ ಒಂದು ಮೈಸೂರು ವಿಶ್ವವಿದ್ಯಾನಿಲಯದ ಒಂದು ಸ್ಥಾಪನೆಯಾಯಿತು. ಇದಕ್ಕೆ ಪೂರಕವಾಗಿ ಮಹಾರಾಜರು ಅತ್ಯಂತ ಹೆಚ್ಚಿನ ಒಂದು ಶ್ರಮವಹಿಸಿ ಅದರ ಒಂದು ಸ್ಥಾಪನೆಗೆ ಮತ್ತು ಅದರ ಒಂದು ಬೆಳವಣಿಗೆಗೆ ಪೂರಕವಾಗಿ ನಿಂತು ಇಂದು ಮೈಸೂರು ವಿಶ್ವವಿದ್ಯಾನಿಲಯ ನೂರು ವರ್ಷಗಳನ್ನು ಮುಗಿಸಿ ಆ ನನ್ನ ಶತಮಾನೋತ್ಸವವನ್ನು ಆಚರಿಸಿದ್ದೀವಿ. ಹಾಗಾಗಿ ಇಲ್ಲಿ ಬೇಕಾದಷ್ಟು ವಿಭಾಗಗಳಿದೆ. ಅದರಲ್ಲೂ ಮುಖ್ಯವಾಗಿ ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಅದಕ್ಕೆ ಪ್ರವೇಶ ಪಡೆಯುವ ರೀತಿ ಮತ್ತು ಆ ಪ್ರವೇಶ ಪಡೆದ ನಂತರ ಅಲ್ಲಿ ಯಾವ್ಯಾವ ನಮಗೆ ಕೋರ್ಸ್ಗಳಿದೆ, ಆ ಕೋರ್ಸ್ ಮುಗಿದ ನಂತರ ನಮ್ಮ ಮುಂದಿನ ದಿನದಲ್ಲಿ ನಮ್ಮ ಕೆರಿಯರ್ನ ನಾವು ಯಾವ ರೀತಿ ಅದನ್ನು ಬೆಳವಣಿಗೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅನ್ನುವ ವಿಭಾಗ ಆರಂಭವಾಗಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಆದರೆ ಇದಕ್ಕೆ ಮೊದಲು ಎರಡು ಸಾವಿರದ ಐದರಲ್ಲಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಂ ಎಸ್ ಸಿ ಜೆನೆಟಿಕ್ಸ್ ಅನ್ನುವ ಒಂದು ಕೋರ್ಸ್ ಆರಂಭವಾಯಿತು. ಇದು ಪ್ರೊಫೆಸರ್ ಎಚ್ ಎ ರಂಗನಾಥ್ ಇವರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದವರು, ಆಮೇಲೆ ನ್ಯಾಕ್ನ ಡೈರೆಕ್ಟರ್ ಸಹ ಆಗಿದ್ದಂಥವರು. ಇವರ ಒಂದು ದೂರದೃಷ್ಟಿಯಿಂದ ಎಂ ಎಸ್ ಸಿ ಜೆನೆಟಿಕ್ಸ್ ಒಂದು ಕೋರ್ಸ್ ಆರಂಭವಾಯಿತು. ಇದಕ್ಕೆ ಕಾರಣ ಏನಂತಂದರೆ, ಈ ಜೆನೆಟಿಕ್ಸ್ ಎನ್ನುವುದು ಅಥವಾ ತಳಿಶಾಸ್ತ್ರ ಎನ್ನುವುದು ಇಡೀ ಜಗತ್ತನ್ನು ಒಂದು ಆಕರ್ಷಣೆ ಮಾಡ್ತಾ ಇದೆ. ನಮ್ಮ ಜೀವ ಜಗತ್ತಿನ ಪ್ರತಿಯೊಂದು ರಹಸ್ಯವನ್ನು ನಾವು ತಿಳಿಯಬೇಕಾದ್ರೆ ಇಲ್ಲಿ ನಮಗೆ ತಳಿಶಾಸ್ತ್ರ, ತಳಿ ವಿಜ್ಞಾನ ಅಥವಾ ಜೆನೆಟಿಕ್ಸ್ ಅದರ ಒಂದು ವಿಚಾರಗಳು ನಮಗೆ ಅತ್ಯಗತ್ಯ. ಅಂದ ಮಾತ್ರಕ್ಕೆ ನಾವು ಈ ಜೀವ ಜಗತ್ತಿನಲ್ಲಿರುವ ಪ್ರತಿಯೊಂದು ರಹಸ್ಯಗಳನ್ನು ಎಲ್ಲೋ ಒಂದು ಕಡೆ ಭೇದಿಸೋಕ್ಕೆ ಸಾಧ್ಯ. ಹಾಗಾಗಿ ಜಗತ್ತಿನಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಮತ್ತು ಭಾರತದಲ್ಲೂ ಸಹ ದೊಡ್ಡ ಸಂಶೋಧನಾಲಯಗಳಲ್ಲಿ ಮತ್ತು ಕೆಲವು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಈ ಜೆನೆಟಿಕ್ಸ್ ಸಂಶೋಧನೆ ಮತ್ತು ಬೋಧನೆ ಇದು ಬಹಳಷ್ಟು ಜನ ಬೇಕಾಗಿದ್ದಾರೆ. ಇದಕ್ಕೆ ತರಬೇತಿ ಹೊಂದಿದ ಯುವಕ ಯುವತಿಯರ ಅವಶ್ಯಕತೆ ಇದೆ. ಹಾಗಾಗಿ ಈ ಒಂದು ಕೋರ್ಸ್ಗೆ ಹೆಚ್ಚಿನ ಒಂದು ಡಿಮ್ಯಾಂಡ್ ಇರೋದ್ರಿಂದ ಎಮ್ ಎಸ್ ಸಿ ಜೆನೆಟಿಕ್ಸ್ ಕೋರ್ಸನ್ನು ಎರಡು ಸಾವಿರದ ಐದರಲ್ಲಿ ಆರಂಭ ಆಯಿತು. ಅದು ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಅಲ್ಲಿರುವ ಪ್ರಾಧ್ಯಾಪಕರುಗಳು ಮತ್ತು ನೆರೆಹೊರೆಯ ಬೇರೆ ಬೇರೆ ವಿಭಾಗದ ಪ್ರಾಧ್ಯಾಪಕರುಗಳು, ಅದು ಮೈಕ್ರೋಬಯಾಲಜಿ ಆಗ್ಬೋದು, ಬಯೋಟೆಕ್ನಾಲಜಿ ಆಗ್ಬೋದು, ಬಯೋಕೆಮಿಸ್ಟ್ರಿ, ಬಾಟನಿ, ಹೀಗೆ ಬೇರೆ ಬೇರೆ ಎಲ್ಲ ನಮ್ಮ ಸಿಸ್ಟರ್ ಡಿಪಾರ್ಟ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಈ ಥರ ಅಧ್ಯಯನ ಸಂಸ್ಥೆಗಳಲ್ಲಿರುವ ಪ್ರಾಧ್ಯಾಪಕರುಗಳು ಸಹ ಬಂದು ಅಲ್ಲಿ ಪಾಠ ಮಾಡ್ತಾ ಇದ್ರು. ನಂತರ ಎರಡು ಸಾವಿರದ ಏಳರಲ್ಲಿ ಪ್ರೊಫೆಸರ್ ಎನ್ ಬಿ ರಾಮಚಂದ್ರ ಇವರು ಇದರ ಸಂಯೋಜಕರಾಗಿ ಅಲ್ಲಿಗೆ ಆಯ್ಕೆಯಾಗಿ ಅಲ್ಲಿ ಅದನ್ನು ನಿಭಾಯಿಸ್ಕೊಂತ ಬಂದರು. ಹಾಗೆ ಅದು ಬಹಳಷ್ಟು ವರ್ಷಗಳ ಕಾಲ ಈ ಒಂದು ವಿಭಾಗ ಪ್ರಾಣಿಶಾಸ್ತ್ರ ವಿಭಾಗದ ಜೊತೆ ಇತ್ತು. ನಂತರ ಎರಡು ಸಾವಿರದ ಹದಿನೈದರಲ್ಲಿ ಶತಮಾನೋತ್ಸವದ ಒಂದು ಆಚರಣೆಯ ಸಂದರ್ಭದಲ್ಲಿ ಒಂದು ಬೇರೆ ಒಂದು ಹೊಸ ಕಟ್ಟಡದಲ್ಲಿ ಈ ಒಂದು ಕೋರ್ಸ್ ಅದು ಅಲ್ಲಿಗೆ ಸ್ಥಳಾಂತರಗೊಂಡಿತ್ತು. ಆಗ ಆ ಒಂದು ವಿಭಾಗಕ್ಕೆ ಜೆನೆಟಿಕ್ಸ್ ಅಂಡ್ ಜಿನೋಮಿಕ್ಸ್ ಅಧ್ಯಯನ ವಿಭಾಗ ಅಂತೇಳಿ ಅದಕ್ಕೆ ಮರು ನಾಮಕರಣನ ಮಾಡ್ತಾರೆ. ಇಲ್ಲಿ ಪ್ರೊಫೆಸರ್ ಎನ್ ಬಿ ರಾಮಚಂದ್ರ ಅವರು ಮೊದಲನೆಯ ಬಾರಿಗೆ ಅವರು ಆ ಒಂದು ವಿಭಾಗದ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಅವರೇ ಆ ಒಂದು ವಿಭಾಗದ ಅಧ್ಯಕ್ಷರಾಗಿದ್ದರು. ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಈ ದಿನದವರೆಗೂ ನಾನೇ ಆ ವಿಭಾಗದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮಲ್ಲಿ ಮೂರು ಕೋರ್ಸ್ಗಳಿದೆ. ಅದರಲ್ಲಿ M S C genetics, M S C ಜೆನೆಟಿಕ್ಸಲ್ಲಿ P H D programme ಸಹ ಇದೆ. ಅದರ ಜೊತೆಗೆ ಪರ್ಸನಲೈಸ್ಡ್ ಜಿನೋಮಿಕ್ ಮೆಡಿಸಿನ್ ಅಂತ ಒಂದು ಡಿಪ್ಲೊಮೊ ಕೋರ್ಸ್ ಸಹ ಇದೆ. ಈ ಮೂರು ಕೋರ್ಸ್ಗಳು ಪ್ರಸ್ತುತ ವಿಭಾಗದಲ್ಲಿ ಚಾಲ್ತಿಯಲ್ಲಿದೆ. ಎಮ್ ಎಸ್ ಸಿ ಜೆನೆಟಿಕ್ಸ್ಗೆ ಯಾವ ಒಂದು ಅರ್ಹತೆಗಳು ಬೇಕು ಅಪ್ಲೈ ಮಾಡೋದಕ್ಕೆ ಅನ್ನೋದಾದರೆ, ಲೈಫ್ ಸೈನ್ಸಿನ ಯಾವುದೇ ವಿಭಾಗದ ಅಲ್ಲಿ ಡಿಗ್ರಿ ಮಾಡಿದಂತಹ ವಿದ್ಯಾರ್ಥಿಗಳು ಇಲ್ಲಿಗೆ ಬರಬಹುದು. ಇವರ ಒಂದು ಮಾರ್ಕ್ಸ್ ನಾವು ಪರ್ಸೆಂಟೇಜ್ ಅಂತೀವಲ್ಲ, ಅದು ನಲವತ್ತೈದು ಇರಬೇಕು. ಆಮೇಲೆ ನಲವತ್ತು ಈಗ ರಿಸರ್ವೇಷನ್ ಇದ್ದಂಥ ವಿದ್ಯಾರ್ಥಿಗಳಿಗೆ ಇದೆ ಕಟ್ ಆಫಲ್ಲಿ. ಅದೇ ರೀತಿ ಇವರು ಒಂದು ಯೂನಿವರ್ಸಿಟಿಯ ಎಂಟ್ರೆನ್ಸ್ ಎಕ್ಸಾಮ್ನ ಸಹ ತಗೋಬೇಕಾಗುತ್ತೆ. ಎಂಟ್ರೆನ್ಸ್ ಎಕ್ಸಾಮಿನಲ್ಲಿ ಬಂದ ಐವತ್ತು ಶೇಕಡ ಐವತ್ತರಷ್ಟು ಮಾರ್ಕ್ಸು ಮತ್ತು ಅವರ ಡಿಗ್ರಿಲಿ ಇರುವ ಶೇಕಡ ಐವತ್ತರಷ್ಟು ಮಾರ್ಕ್ಸನ್ನ ಸೇರಿ ನಾವು ಒಂದು ಮೆರಿಟ್ ಲಿಸ್ಟನ್ನು ಮಾಡ್ತೀವಿ. ಆ ರೋಸ್ಟರ್ಸ್ ಸ್ಕೀಮ್ ಇದೆ, ಮೆರಿಟ್ ಇದೆ, ಮತ್ತು ಎ ಮತ್ತು ಬಿ ಸ್ಕೀಮ್ ಅಂತ ಇದೆ. ಎ ಸ್ಕೀಮು ಪ್ಯೂರ್ಲಿ ಅಲ್ಲಿ ಸ್ವಲ್ಪ ಫೀಸ್ ಸ್ಟ್ರಕ್ಚರ್ ಕಮ್ಮಿ ಇದೆ, ನಲವತ್ತೆಂಟು ಸಾವಿರ. ಬಿ ಸ್ಕೀಮಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಕಾರಣ ಎ ಸ್ಕೀಮಲ್ಲಿ ಯಾವ ವಿದ್ಯಾರ್ಥಿ ಸಿಕ್ಕಿರೋದಿಲ್ಲ, ಮೆರಿಟ್ ಇರುತ್ತೆ. ಅಲ್ಲೂ ಸಹ ಬಿ ಸ್ಕೀಮಲ್ಲೂ ಸಹ ಮೆರಿಟ್ ಮೇಲೇ ಆ ಒಂದು ನಾವು ಪಟ್ಟಿಯನ್ನು ತಯಾರು ಮಾಡ್ತೀವಿ. ಇದರ ಜೊತೆಗೆ ಪರ್ಸನಲೈಸ್ಡ್ ಜಿನೋಮಿಕ್ ಮೆಡಿಸಿನ್ ಈ ವರ್ಷ ಆರಂಭ ಆಗ್ತಾ ಇದೆ. ಇದು ಡಿ ಬಿ ಟಿಯಿಂದ ಎರಡು ಸಾವಿರದ ಇಪ್ಪತ್ತರಲ್ಲಿ ಆರಂಭದ ಆರಂಭವಾದಂತಹ ಒಂದು ಕೋರ್ಸ್ ಅಂತ ಹೇಳ್ಬಹುದು. ಆಗ ಡಿ ಬಿ ಟಿಯಿಂದ ಅನುದಾನನೂ ಸಹ ಸಿಗ್ತಾ ಇತ್ತು. ಆದರೆ ನಂತರ ಕೋವಿಡ್ ಸಂದರ್ಭದಲ್ಲಿ ಆ ಅನುದಾನ ಎಲ್ಲ ನಿಲ್ಲಿಸಿದ್ರು. ಆದರೆ ಮತ್ತೊಮ್ಮೆ ಈ ವರ್ಷದಲ್ಲಿ ಈ ಒಂದು ಪರ್ಸನಲೈಸ್ಡ್ ಜಿನೋಮಿಕ್ ಮೆಡಿಸಿನ್ ಅನ್ನುವ ಒಂದು ಡಿಪ್ಲೊಮೊ ಕೋರ್ಸ್ ಸಹ ಆರಂಭ ಆಗ್ತಾ ಇದೆ. ಇದಕ್ಕೆ ಕೇವಲ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶಾವಕಾಶವಿದೆ. ಹಾಗಾಗಿ ಭಾರತದ ಎಲ್ಲ ಭಾಗದಿಂದಲೂ ವಿದ್ಯಾರ್ಥಿಗಳು ಇದಕ್ಕೆ ಅಪ್ಲೈ ಮಾಡ್ಬೋದು. ಇದರಲ್ಲಿ ಮಾಸ್ಟರ್ ಮಾಡಿರೋ ಅಂಥವರು ಎಂ ಬಿ ಬಿ ಎಸ್ ಆಗಿರಬಹುದು, ಪ ಎಮ್ ಡಿ ಆಗಿರಬಹುದು, ಮಾ ಮಾಸ್ಟರ್ ಆಗಿರಬೇಕು. ಮಾಸ್ಟರ್ ಆಗಿರೋದ ನಂತರ, ಏಕೆಂದರೆ ಪಿ ಜಿ ಡಿಪ್ಲೊಮೊ ಆಗಿರೋದ್ರಿಂದ ಯಾವುದೇ ವಿಭಾಗದ ಎಮ್ ಟೆಕ್ ವಿದ್ಯಾರ್ಥಿಗಳು ಸಹ ಇದಕ್ಕೆ ಪ್ರವೇಶವನ್ನು ಪಡೆಯಬಹುದು. ಅದರ ಜೊತೆಗೆ ಪಿ ಹೆಚ್ ಡಿ ಸಹ ಇದೆ ಜೆನೆಟಿಕ್ಸಲ್ಲಿ, P H D in genetics ಅಂತ. ಅದಕ್ಕೆ ವಿಶ್ವವಿದ್ಯಾನಿಲಯದ ಕೆಲವೊಂದು ಅರ್ಹತೆಗಳಿದೆ. ಗೇಟ್ ಎಕ್ಸಾಮ್ ಆಗಿದ್ದರೆ ಅಥವಾ ಸಿ ಇದು C S I R NET exam ಆಗಿದ್ದರೆ ಅಂಥವರಿಗೆ, ಅಥವಾ ಕೆ ಸೆಟ್ ಎಕ್ಸಾಮ್ ಇದ್ದಾಗ ವಿಶ್ವವಿದ್ಯಾನಿಲಯದ ಪಿ ಎಚ್ ಡಿ ಎಂಟ್ರೆನ್ಸ್ ಪರೀಕ್ಷೆನ ಆ ಥರ ಅವರು ತೆಗೆದುಕೊಳ್ಳೋ ಹಾಗಿಲ್ಲ. ಆದರೆ ಅದು ಯಾವುದೂ ಕ್ಲಿಯರ್ ಆಗಿಲ್ಲ ಅಂತಂದರೆ ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ಈ ಒಂದು ಪ್ರವೇಶಾವಕಾಶವನ್ನು ಪಡೆಯಬಹುದು. ವಿಭಾಗದಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳಿದೆ. ವಿಭಾಗದಲ್ಲಿ Drosophila genetics, human genetics, microbial genetics, bioinformatics ಇವುಗಳ ಬಗ್ಗೆ ಹೆಚ್ಚಿನ ತರಬೇತಿಯನ್ನು ನಾವು ನೀಡ್ತಾ ಇದ್ದೀವಿ. ವಿಭಾಗ ಎಲ್ಲ ಒಂದು ಏನೇನು ಸೌಲಭ್ಯಗಳು ಬೇಕು, ಎಕ್ವಿಪ್ಮೆಂಟ್ಗಳು, ಯಂತ್ರೋಪಕರಣಗಳು ಅದರಿಂದ ಸುಸಜ್ಜಿತವಾಗಿದೆ. ಒಳ್ಳೆಯ ಅಧ್ಯಾಪಕ ವರ್ಗ ಇದೆ. ಇದರ ಜೊತೆಗೆ ಈ ವರ್ಷ ನಮ್ಮ ವಿಭಾಗ ಈ ಒಂದು ಹೆಚ್ ಸಿ ಜಿ ಒಂದು ಬೆಂಗಳೂರಿನಲ್ಲಿರುವ ಆಂಕಾಲಜಿ ಹಾಸ್ಪಿಟಲ್ ಜೊತೆ ಒಂದು ಎಮ್ ಒ ಯು ಸಹ ಮಾಡ್ಕೊಂಡಿದೆ. ವಿಭಾಗದಲ್ಲಿ ಒಳ್ಳೆಯ ಚೆನ್ನಾಗಿ ಎಲ್ಲ ತರಬೇತಿ ಪಡೆದ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಅಲ್ಲಿ ಅವರಿಗೆ ಜಾಬ್ ಸಹ ಸಿಕ್ಕುತ್ತೆ, ಅವರು ಡಿಪ್ಲೊಮೊ ಕೋರ್ಸ್ ಸಹ ಮಾಡ್ಬೋದು. ಇದು ಹೊರತಾಗಿ ಮೆಡ್ ಜೀನೋಮ್ ಆಗ್ಬೋದು, ಬಯೋಕಾನ್ ಆಗ್ಬೋದು, ಬೇರೆ ಬೇರೆ ಒಂದು ಕಂಪನಿಗಳಲ್ಲಿ ಸಹ ಬೇಕಾದಷ್ಟು ನಮ್ಮ ವಿದ್ಯಾರ್ಥಿಗಳು ಒಳ್ಳೆಯ ಒಂದು ಪ್ರವೇಶವನ್ನು ಪಡೆದು ಒಳ್ಳೆಯ ಒಂದು ಪ್ಯಾಕೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹೊರಗಡೆ ಬೇರೆ ದೇಶದಲ್ಲಿ, ಬೇರೆ ಹಲವಾರು ಪ್ರಪಂಚದ ಬಹಳ ಎಲ್ಲ ದೇಶಗಳಲ್ಲೂ ಸಹ ಇಲ್ಲಿ ಓದಿದಂತಹ ವಿದ್ಯಾರ್ಥಿಗಳು post P H D course ಮಾಡ್ತಾ ಇದ್ದಾರೆ, ಪೋಸ್ಟ್ ಡಾಕ್ಟ್ರಲ್ಲೂ ಸಹ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಸಂಶೋಧನಾಲಯದಲ್ಲಿ ವಿಜ್ಞಾನಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಹತ್ತೊಂಬತ್ತು ಬ್ಯಾಚ್ ಇದುವರೆಗೂ ವಿಭಾಗದಿಂದ ಹೊರಬಂದಿದೆ. ಎಲ್ಲ ವಿದ್ಯಾರ್ಥಿಗಳು ಬಹಳ ಒಳ್ಳೆಯ ಉತ್ತಮವಾಗಿ ಪ್ಲೇಸ್ಮೆಂಟ್ ಆಗಿದೆ. ಹಾಗಾಗಿ ಈ ಒಂದು ಕೋರ್ಸ್ ಈಗ ಇದಕ್ಕೆ ಓಪನ್ ಆಗ್ತಾ ಇದೆ. ವೆಬ್ಸೈಟಲ್ಲಿ ನೀವು ನೋಡ್ಬೋದು ಎಂಟ್ರೆನ್ಸ್ಗೆ. ಯಾರಿಗೆ ಇದರ ಬಗ್ಗೆ ಆಸಕ್ತಿ ಇದೆಯೋ ಅಂತ ವಿದ್ಯಾರ್ಥಿಗಳು ದಯವಿಟ್ಟು ಈ ಒಂದು ವೆಬ್ಸೈಟಲ್ಲಿ ಇದರ ಎಲ್ಲ ಡೀಟೇಲ್ಸ್ ಇರೋದ್ರಿಂದ ಅದರಲ್ಲಿ ಪರಿಶೀಲಿಸಿ, ಅದರ ಪಠ್ಯಕ್ರಮ ಇರ್ಬೋದು, ಎಲ್ಲ ಡೀಟೇಲ್ಸ್ ಅದರಲ್ಲೇ ಹೆಚ್ಚು ಮಾಹಿತಿ ನಿಮಗೆ ಸಿಕ್ಕೋದ್ರಿಂದ ಅದರಲ್ಲಿ ನೀವು ಅದನ್ನು ಪರಿಶೀಲನೆ ಮಾಡಿ ಈ ವಿಭಾಗಕ್ಕೆ ನೀವು ಅಪ್ಲೈ ಮಾಡಿ, ವಿಭಾಗದ ಒಂದು ಏನು ಫೆಸಿಲಿಟಿ ಇದೆ ಅದನ್ನು ಪಡೆದುಕೊಂಡು ಈ ಒಂದು ವಿಷಯದಲ್ಲಿ ಪರಿಣಿತಿಯನ್ನು ಹೊಂದಿ ಸಂಶೋಧನೆಗಾರು ಹೋಗ್ಬೋದು, ಬೋಧನೆಗಾರು ಹೋಗ್ಬೋದು. ಬೇಕಾದಷ್ಟು ಹಾಸ್ಪಿಟಲ್ಗಳು I T ಸೆಕ್ಟರಲ್ಲೂ ಇದೆ, ಸಂಶೋಧನಾಲಯಗಳಲ್ಲಿ ಬೇಕಾದಷ್ಟು ಕಡೆ ಆಪರ್ಚುನಿಟಿ ತುಂಬ ಇದೆ. ಏಕೆಂದರೆ ಇದು ಸ್ಕಿಲ್ ಬೇಸ್ಡು, ಅಪ್ಲೈಡ್, ಹಾಗಾಗಿ ಉದ್ಯೋಗಾವಕಾಶ ಬೇಕಾದಷ್ಟು ಇರೋದ್ರಿಂದ ವಿದ್ಯಾರ್ಥಿಗಳು, ಅದರಲ್ಲೂ ಗ್ರಾಮೀಣ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಈ ಕೋರ್ಸನ್ನು ಆಫರ್ ಮಾಡೋದ್ರಿಂದ ಮುಂದೆ ಅವರ ಒಂದು ಕೆರಿಯರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮತ್ತೊಮ್ಮೆ ವೆಬ್ಸೈಟ್ ನೋಡಿ ವಿಭಾಗಕ್ಕೆ ತಮ್ಮೆಲ್ಲರಿಗೂ ನಾನು ಒಂದು ಸ್ವಾಗತವನ್ನು ಬಯಸ್ತೀನಿ. ನಮಸ್ಕಾರ.